ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಅಂಗವಿಕಲತೆಗಳ ವಿಧಗಳ ಬಗ್ಗೆ ಈಗಾಗಲೇ ಪ್ರಸ್ತುತ ಪಡಿಸ್ತಾ ಇದ್ದೀವಿ. ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಪ್ರಕಾರ 21 ತರಹದ ವಿಕಲಚೇತನರಿದ್ದು, ಆ ಒಂದು 21 ತರಹಗಳಲ್ಲಿ ಒಂದೊಂದಾಗಿ ತಮಗೆ ಸವಿಸ್ತಾರವಾಗಿ ಮಾಹಿತಿ ಪಡೆದು, ಅಂತರ್ಜಾಲದಿಂದ ಮಾಹಿತಿ ಪಡೆದು ತಮಗೆ ಪ್ರಸ್ತುತಪಡಿಸಿ ಮಾಹಿತಿಗಾಗಿ, ಅಂದರೆ ತಮಗೆ ತಿಳುವಳಿಕೆ ಬರಲಿ ಮತ್ತು ಇದನ್ನು ಅದ್ರ ಬಗ್ಗೆ ತಿಳ್ಕೊಳ್ಳಲಿ ಅನ್ನೋ ಒಂದು ಉದ್ದೇಶದಿಂದ ಪ್ರಯತ್ನ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳು ಎಂಬ ಸಾಮಾನ್ಯ ಪದದ ಅಡಿಯಲ್ಲಿ ಯಾವ ರೋಗಗಳನ್ನು ಒಳಗೊಳ್ಳಲಾಗಿದೆ ಎಂಬುದರ ಕುರಿತು ಬಹಳಷ್ಟು ಜನರು ಗೊಂದಲಕ್ಕೊಳಗಾಗುತ್ತಾರೆ. ಭಾರತದ RPWD ಕಾಯ್ದೆ 2016ರ ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳನ್ನು ಗುರುತಿಸಲ್ಪಟ್ಟ ಅಂಗವೈಕಲ್ಯಗಳ ಒಂದೆಂದು ಉಲ್ಲೇಖಿಸುತ್ತದೆ. ಈ ಪರಿಸ್ಥಿತಿಗಳ ಅರ್ಥ ಹಾಗೂ ವ್ಯಾಖ್ಯಾನವನ್ನು ಒದಗಿಸಲು ಮಾರ್ಗಸೂಚಿಗಳು ಮಲ್ಟಿಪಲ್ ಸ್ಕ್ಲೆರೋಸಿಸ್ ಮತ್ತು ಪಾರ್ಕಿನ್ಸನ್ ಕಾಯಿಲೆಯ ಉದಾಹರಣೆಗಳನ್ನು ನೀಡುತ್ತವೆ. ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳ ವ್ಯಾಖ್ಯಾನ ಮತ್ತು ಅರ್ಥ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ 4ನೇ ಜುಲೈ 2018ರ ಅಧಿಸೂಚನೆ ಈ ಕೆಳಗಿನಂತೆ ವ್ಯಾಖ್ಯಾನವನ್ನು ನೀಡುತ್ತದೆ. ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳು ಉದಾಹರಣೆಗಳು. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಎಂದರೆ ಉರಿಯೂತದ ನರಮಂಡಲದ ಕಾಯಿಲೆ. ಇದರಲ್ಲಿ ಮೆದುಳು ಮತ್ತು ಬೆನ್ನುಹುರಿಯ ನರಕೋಶಗಳ ಆಕ್ಸಾನ್ ಸುತ್ತಲಿನ ಮೈಲಿನ್ ಪೊರೆಗಳು ಹಾನಿಗೊಳಗಾಗುತ್ತವೆ. ಇದು ಡಿಮೈಲಿನೀಕರಣಕ್ಕೆ ಕಾರಣವಾಗುತ್ತದೆ ಮತ್ತು ಮೆದುಳು ಮತ್ತು ಬೆನ್ನುಹುರಿಯಲ್ಲಿನ ನರಕೋಶಗಳು ಪರಸ್ಪರ ಸಂವಹನ ನಡೆಸುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಮತ್ತು ಪಾರ್ಕಿನ್ಸನ್ ಕಾಯಿಲೆ ಎಂದರೆ ನಡುಕ, ಸ್ನಾಯು ಬಿಗಿತ ಮತ್ತು ನಿಧಾನ ಅನಿಶ್ಚಿತ ಚಲನೆಯಿಂದ ಗುರುತಿಸಲ್ಪಟ್ಟ ನರಮಂಡಲದ ಪ್ರಗತಿಶೀಲ ಕಾಯಿಲೆ. ಇದು ಮುಖ್ಯವಾಗಿ ಮೆದುಳಿನ ಬೇಸಲ್ ಗ್ಯಾಂಗ್ಲಿಯಾ ಕ್ಷೀಣತೆ ಮತ್ತು ನರ ಪ್ರೇಷಕ ಡೋಪಮೈನ್ ಕೊರತೆಯೊಂದಿಗೆ ಸಂಬಂಧಿಸಿದ ಮಧ್ಯವಯಸ್ಕ ಮತ್ತು ವೃದ್ಧರ ಮೇಲೆ ಪರಿಣಾಮ ಬೀರುತ್ತದೆ. ಹೀಗೆ ಆದರೆ MS ಮತ್ತು PDಗಳನ್ನು ಉದಾಹರಣೆಗಾಗಿ ಮಾತ್ರ ಉಲ್ಲೇಖಿಸಲಾಗಿದೆ. ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳ ಅಡಿಯಲ್ಲಿ ವರ್ಗೀಕರಿಸಬಹುದಾದ ಇತರ ಪರಿಸ್ಥಿತಿಗಳಿವೆ. ಇನ್ನೂ ಕೆಲವು ಉದಾಹರಣೆಗಳು ಹೀಗಿರಬಹುದು.
ಅಲ್ಝೈಮರ್ ಕಾಯಿಲೆ ಮತ್ತು ಬುದ್ಧಿಮಾಂದ್ಯತೆ, ಪಾರ್ಕಿನ್ಸನ್ ಕಾಯಿಲೆ, ಡಿಸ್ಟೋನಿಯಾ, ನಾಲ್ಕನೇದಾಗಿ ALS ಅಂದ್ರೆ ಲಾ ಗೆಹ್ರಿಗ್ ಕಾಯಿಲೆ, ಐದನೇದು ಹಂಟಿಂಗ್ಟನ್ಸ್ ಕಾಯಿಲೆ, ನರಸ್ನಾಯು ಕಾಯಿಲೆ, ಏಳನೇದು ಮಲ್ಟಿಪಲ್ ಸ್ಕ್ಲೆರೋಸಿಸ್, ಅಪಸ್ಮಾರ ಮತ್ತು ಸ್ಟ್ರೋಕ್. ಹೀಗೆ ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗಳಿಗೆ ಅಂಗವೈಕಲ್ಯ ಪ್ರಮಾಣಪತ್ರ. ನೀವು ಅಂಥ ಯಾವುದೇ ಸ್ಥಿತಿಯಿಂದ ಬಳಲುತ್ತಿದ್ದೀರಿ ಎಂದು ನೀವು ಭಾವಿಸಿದರೆ ನೀವು ಅಂಗವೈಕಲ್ಯ ಪ್ರಮಾಣಪತ್ರಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಅಧಿಸೂಚನೆಯ ಪ್ರಕಾರ ಹಿಂತಿರುಗಿಸಬಹುದಾದ ಮತ್ತು ಅನುಕ್ರಮ ನರವೈಜ್ಞಾನಿಕ ಸ್ಥಿತಿಗಳಿಲ್ಲದ ಪರಿಸ್ಥಿತಿಗಳನ್ನು ಪ್ರಮಾಣೀಕರಿಸಲಾಗುವುದಿಲ್ಲ. ಶಾಶ್ವತ ನರವೈಜ್ಞಾನಿಕ ಸ್ಥಿತಿಗಳನ್ನು ಮಾತ್ರ ಪರಿಗಣಿಸಬಹುದು. ಬದಲಾಯಿಸಲಾಗದ ಪ್ರಗತಿಶೀಲ ಪ್ರಕರಣಗಳಲ್ಲಿ ಶಾಶ್ವತ ಅಂಗವೈಕಲ್ಯ ಪ್ರಮಾಣಪತ್ರ ನೀಡಬಹುದು. ನಿರ್ದಿಷ್ಟ ಸಂದರ್ಭಗಳಲ್ಲಿ ಅಗತ್ಯವಿದ್ದರೆ 1 ವರ್ಷದ ಅವಧಿಯ ನಂತರ ಅಂಗವೈಕಲ್ಯದ ಮರು ಮೌಲ್ಯಮಾಪನವನ್ನು ಮಾಡಬಹುದು. ಮತ್ತು ಅಂಥ ಷರತ್ತುಗಳಿಗೆ ಪ್ರಮಾಣೀಕರಿಸುವ ಪ್ರಾಧಿಕಾರ. ರಾಜ್ಯ ಸರ್ಕಾರವು ಅಧಿಸೂಚಿಸಿದಂತೆ ವೈದ್ಯಕೀಯ ಅಧೀಕ್ಷಕರು ಮತ್ತು ಅಥವಾ ಮುಖ್ಯ ವೈದ್ಯಕೀಯ ಅಧಿಕಾರಿ ಮತ್ತು ಸಿವಿಲ್ ಸರ್ಜನ್ ಅಥವಾ ಯಾವುದೇ ಇತರ ಸಾಮಾನ್ಯ ಪ್ರಾಧಿಕಾರವು ಪ್ರಮಾಣೀಕರಣ ಪ್ರಾಧಿಕಾರದ ಮುಖ್ಯಸ್ಥರಾಗಿದ್ದು ಈ ಕೆಳಗಿನ ಇಬ್ಬರು ಸದಸ್ಯರು ಇರ್ತಾರೆ. ಒಂದನೇದಾಗಿ ಬಾಲ್ಯದ ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗಳಿಗೆ ಮಕ್ಕಳ ಚಿಕಿತ್ಸೆ, ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗಳಿಂದ ಉಂಟಾಗುವ ಮಾನಸಿಕ ಅಸ್ವಸ್ಥತೆಗೆ ಮನೋವೈದ್ಯರು, ಮಾನಸಿಕ ಅಸ್ವಸ್ಥತೆ ಇಲ್ಲದ ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗಳಿಗೆ ನರವಿಜ್ಞಾನಿಗಳು. ಮತ್ತು ಎರಡನೇದು ಚಲನಶೀಲ ಅಂಗವೈಕಲ್ಯವನ್ನು ಪ್ರಮಾಣೀಕರಿಸುವ ತಜ್ಞರು. ಮೂರನೇದು IQ ಪರೀಕ್ಷೆಯನ್ನು ನಿರ್ವಹಿಸಲು ತರಬೇತಿ ಪಡೆದ ಮನಃಶಾಸ್ತ್ರಜ್ಞ, ಕ್ಲಿನಿಕಲ್ ಅಥವಾ ಪುನರ್ವಸತಿ. ಅಂಗವೈಕಲ್ಯ ಪ್ರಮಾಣಪತ್ರವು ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳನ್ನು ರೋಗದ ಹೆಸರು ಉಲ್ಲೇಖಿಸಬೇಕು. ಅಗತ್ಯವಿದ್ದರೆ ಪ್ರಮಾಣೀಕೃತ IQ ಪರೀಕ್ಷೆಯನ್ನು ನಡೆಸಬಹುದು. IQ ಸ್ಕೋರ್ನಲ್ಲಿ ವರ್ಗಗಳು ಹೀಗಿರುತ್ತವೆ. ಸೌಮ್ಯ ಅಂಗವೈಕಲ್ಯ 50ರಿಂದ 69ರವರೆಗಿನ ವ್ಯಾಪ್ತಿಯ ಪ್ರಮಾಣೀಕೃತ IQ ಪರೀಕ್ಷೆ ಸೌಮ್ಯ ಅಂಗವೈಕಲ್ಯವನ್ನು ಸೂಚಿಸುತ್ತದೆ. ಮಧ್ಯಮ ಅಂಗವೈಕಲ್ಯ IQ 35ರಿಂದ 49ರ ವ್ಯಾಪ್ತಿಯಲ್ಲಿರುತ್ತದೆ ಮತ್ತು ತೀವ್ರ ಅಂಗವೈಕಲ್ಯ IQ ಸಾಮಾನ್ಯವಾಗಿ 20ರಿಂದ 34ರ ವ್ಯಾಪ್ತಿಯಲ್ಲಿರುತ್ತದೆ. ತೀವ್ರ ಅಂಗವೈಕಲ್ಯ ಈ ವರ್ಗದಲ್ಲಿ IQ 20ಕ್ಕಿಂತ ಕಡಿಮೆ ಇರಬೇಕೆಂದು ಅಂದಾಜಿಸಲಾಗಿದೆ. ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗೆ IDEAS ಮಾತ್ರ ಅಗತ್ಯವಿರುವ ಸಂದರ್ಭದಲ್ಲಿ IDEAS ಅನ್ನು ಮಾತ್ರ ನೀಡಬಹುದು ಮತ್ತು ಅಂಗವೈಕಲ್ಯದ ಮಟ್ಟವನ್ನು ಪ್ರಮಾಣೀಕರಿಸಬಹುದು. ಜೀವಸತ್ವಗಳನ್ನು ಪೂರಕಗಳನ್ನು ಖರೀದಿಸಿ. ದೀರ್ಘಕಾಲದ ನರವೈಜ್ಞಾನಿಕ ಸ್ಥಿತಿಗೆ ಕೇವಲ IQ ಅಗತ್ಯವಿರುವ ಸಂದರ್ಭಗಳಲ್ಲಿ ಅಂಗವೈಕಲ್ಯ ಮಟ್ಟವನ್ನು ಪ್ರಮಾಣೀಕರಿಸಲು ಪ್ರಮಾಣೀಕೃತ IQ ಪರೀಕ್ಷೆಯನ್ನು ಬಳಸಬೇಕು. ಕೆಲವು ಸಂದರ್ಭಗಳಲ್ಲಿ ಒಂದು ಪರೀಕ್ಷೆಯು ಅಂಗವೈಕಲ್ಯವನ್ನು ಸಮಗ್ರವಾಗಿ ಅಂದಾಜು ಮಾಡದಿರಬಹುದು. ಅಂತಹ ವ್ಯಕ್ತಿಯು ಒಂದು ಪರೀಕ್ಷೆಯಲ್ಲಿ ಗಡಿರೇಖೆಯ ಅಂಕಗಳನ್ನು ಮತ್ತು ಇನ್ನೊಂದು ಪರೀಕ್ಷೆಯಲ್ಲಿ ಗುರುತಿಸಲಾದ ಅಂಗವೈಕಲ್ಯ ಅಂಕಗಳನ್ನು ಹೊಂದಿರಬಹುದು. ಅಂತಹ ಸಂದರ್ಭದಲ್ಲಿ IQ ಮತ್ತು IDEAS ಎರಡನ್ನೂ ಬಳಸಬೇಕು. ಹೆಚ್ಚು ತೀವ್ರವಾದ ಅಂಗವೈಕಲ್ಯವನ್ನು ಸೂಚಿಸುವ ಅಂಕವು ಆ ವ್ಯಕ್ತಿಯ ಅಂಗವೈಕಲ್ಯದ ಮಟ್ಟವಾಗಿರುತ್ತದೆ.
ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿಗಳು: ಅರ್ಥ, ವಿಧಗಳು ಮತ್ತು ಅಂಗವೈಕಲ್ಯಕ್ಕೆ 8 ಪ್ರತಿಕ್ರಿಯೆಗಳು. ಒಂದನೇದಾಗಿ ದೇವಿಕಲಾ ಅನ್ನೋರು ಹೇಳ್ತಾರೆ, ಒಳ್ಳೆಯ ಮಾಹಿತಿ, ಆದರೆ 45%ರಷ್ಟು ಸೌಮ್ಯ ಅಂಗವೈಕಲ್ಯವಾಗಿದೆ ಎಂದು ಪರಿಗಣಿಸಲಾಗಿದೆ. ಅಂದರೆ ಇನ್ನು ಎರಡನೇದು ವಿಲಿಯಂ ವುಡ್ ಅವರು ಹೇಳ್ತಾರೆ, ತುಂಬ ಒಳ್ಳೆಯ ಮತ್ತು ಉಪಯುಕ್ತ ಮಾಹಿತಿ. ಅಂಗವೈಕಲ್ಯವು ಗಣಿತದ ಸಮೀಕರಣದಂತೆ ನೀವು ತಣ್ಣಗೆ ಪ್ರಸ್ತುತಪಡಿಸಿಲ್ಲ, ಬದಲಾಗಿ ಅಂಗವೈಕಲ್ಯದಿಂದ ಬಳಲುತ್ತಿರುವ ನಮ್ಮನ್ನು ಇಲ್ಲಿ ಒದಗಿಸಲಾದ ವಿಷಯ ಮತ್ತು ಅನ್ವೇಷಿಸಲು ಆಹ್ವಾನಿಸುವ ನಿಮ್ಮ ಸಹಾನುಭೂತಿಯನ್ನು ನೀವು ಸಂದರ್ಭವನ್ನು ಸ್ಥಾಪಿಸಲು ಬಿಡುತ್ತೀರಿ. ಇನ್ನೂ ಹೇಳಬೇಕೆಂದರೆ, ಆದರೆ ನನ್ನ ನಡುಕ ಕೀಬೋರ್ಡನ್ನು ಟ್ಯಾಪ್ ಮಾಡುತ್ತಲೇ ಇರುತ್ತದೆ. ಇದರಿಂದಾಗಿ ನಾನು ಸರಿಯಾದ ಅಕ್ಷರಗಳನ್ನು ಟೈಪ್ ಮಾಡದಂತೆಯೇ ಯಾದೃಚ್ಛಿಕ ಅಕ್ಷರಗಳನ್ನು ಅಳಿಸಿ ಹಾಕುತ್ತೇನೆ. ಆದ್ದರಿಂದ ನಾನು ಇಲ್ಲಿ ನಿಲ್ಲಿಸಿದ್ದಕ್ಕೆ ಕ್ಷಮಿಸಿ. ನೀವು ಬ್ರ್ಯಾಕೆಟ್ನಲ್ಲಿ ನೀವು ತುಂಬ ಓದಿದ್ದೀರಿ ಪ್ಯಾರಂಥೆಸಿಸ್ ತೆರೆಯುವ ಎಡಕ್ಕೆ ಹಿಂತಿರುಗಿ ಮತ್ತು ನಡುವೆ ಇರುವುದನ್ನು ನಿರ್ಲಕ್ಷಿಸಿ ಅಂತ ಹೇಳ್ತಾರೆ. ಇನ್ನು ಮುಂದಿಂದು ರಾಜು ಹೇಳ್ತಾರೆ, ದೀರ್ಘಕಾಲದ ನರವೈಜ್ಞಾನಿಕ ಪರಿಸ್ಥಿತಿ ಪ್ರಕರಣಗಳ ಸರ್ಕಾರಿ ಸೌಲಭ್ಯಗಳು ಯಾವುವು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಇದು ಜಾಕ್ವೆಲಿನ್ ಡ್ರೋವರ್ ಹೇಳ್ತಾರೆ, ನಾನು ಕಲಿಯಲಿಕ್ಕೆ ತೊಂದರೆ ಹೊಂದಿರುವ ವ್ಯಕ್ತಿ, ಅಪಸ್ಮಾರದಿಂದ ಬಳಲುತ್ತಿದ್ದೇನೆ. ಹೊಸ ಅಂಗವೈಕಲ್ಯ ಕಾರ್ಡ್ ಪಡೆಯಲು ನನ್ನ ನೋಂದಣಿ ಪ್ರಮಾಣಪತ್ರವನ್ನು ನವೀಕರಿಸಬಹುದೇ ಅಂತ ಹೇಳ್ತಾರೆ. ಇನ್ನು ಪಲ್ಲವಿ ಹೇಳ್ತಾರೆ, ದೀರ್ಘಕಾಲದ ನರವೈಜ್ಞಾನಿಕ ಅಸ್ವಸ್ಥತೆಯ ನಿಖರವಾದ ವ್ಯಾಖ್ಯಾನ ಏನು? ಅದರ ಪ್ರಕಾರಗಳ ಬಗ್ಗೆ ಮಾತ್ರ ಮಾಹಿತಿ ಇದೆ. ವ್ಯಾಖ್ಯಾನವನ್ನು ಬರೆಯಲು ನನಗೆ ಸಹಾಯ ಮಾಡಿ. ಹೀಗೆ ಬೋನಿ ಲವೆರ್ ಹೇಳ್ತಾರೆ, ನಾನು 8 ತಿಂಗಳ ಅಕಾಲಿಕ ಜನಿಸಿದೆ. ನನ್ನ ಜನನದ ತೂಕ 3 ಪೌಂಡ್ 3 ಔನ್ಸ್. ನನ್ನ ಕುತ್ತಿಗೆಯಲ್ಲಿ 2 ಶಾಶ್ವತವಾಗಿ ಬೆಸೆಯಲಾದ ಕಶೇರುಖಂಡಗಳು ಮತ್ತು ನನ್ನ ತಲೆಬುರುಡೆಯ ಮೂಲಕ ಚಾಜಿಗೊಂಡಿರುವ 2 ಮೆದುಳಿನ ಕೋಶಗಳು ಮತ್ತು ನನ್ನ ತಲೆಯ ಮೇಲ್ಭಾಗದಲ್ಲಿ ತಮ್ಮನ್ನು ತಾವು ಬಹಿರಂಗಪಡಿಸುತ್ತಿದ್ದವು. ಮತ್ತು ನಾನು ಕಡಿಮೆ ಜನನ ತೂಕದೊಂದಿಗೆ ಅಕಾಲಿಕವಾಗಿದ್ದರಿಂದ ಶಸ್ತ್ರಚಿಕಿತ್ಸಕರು ನನ್ನ ತೂಕ 20 ಪೌಂಡ್ಗಳನ್ನು ತಲುಪುವವರೆಗೆ ಶಸ್ತ್ರಚಿಕಿತ್ಸೆ ಮಾಡಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ 10 ತಿಂಗಳ ವಯಸ್ಸಿನಲ್ಲಿ ನನಗೆ ಓಪನ್ ಬ್ರೈನ್ ಸರ್ಜರಿ ಮಾಡಲಾಯಿತು. ಇದರಲ್ಲಿ ಶಸ್ತ್ರಚಿಕಿತ್ಸಕರು 2 ಸಿಸ್ಟ್ಗಳು ನನ್ನ ತಲೆಯ ಮೇಲ್ಭಾಗದಲ್ಲಿ ಸಂಪರ್ಕಗೊಂಡಿಲ್ಲ, ಲಗತ್ತಿಸಲ್ಪಟ್ಟಿಲ್ಲ ಎಂದು ಕಂಡುಕೊಂಡರು. ಆದರೆ ಅವು ನನ್ನ ಮೆದುಳಿನ ಕಾಂಡಕ್ಕೆ ಸಂಪರ್ಕಗೊಂಡಿವೆ ಮತ್ತು ನನ್ನ ತಾಯಿಯ ಗರ್ಭದಲ್ಲಿರುವಾಗ ವೇಗವಾಗಿ ಬೆಳೆದವು. ಜನನದ ನಂತರವೂ ಬೆಳೆಯುತ್ತಿದ್ದವು. ಅವೆರಡನ್ನೂ ಶಸ್ತ್ರಚಿಕಿತ್ಸೆಯಿಂದ ತೆಗೆದುಹಾಕಲಾಯಿತು ಮತ್ತು ಸೌಮ್ಯವಾದವು. ನಾನು ಸಬ್ಕಾರ್ಟಿಕಲ್ ಬ್ರಾಡ್ ಹೆಟೆರೋಟೋಪಿಯಾ ಅಕಾ ಡಬಲ್ ಕಾರ್ಟೆಕ್ಸ್ ಸಿಂಡ್ರೋಮ್ ಎಂಬ ಅಪರೂಪದ ಮತ್ತು ಶಾಶ್ವತ ಜೀವಮಾನದ ನರವೈಜ್ಞಾನಿಕ ಮೆದುಳಿನ ಅಸ್ವಸ್ಥತೆಯೊಂದಿಗೆ ಜನಿಸಿದ್ದೇನೆ. ಲಕ್ಷಣಗಳು ರೋಗಗ್ರಸ್ತವಾಗುವಿಕೆಯಲ್ಲಿ ಕಲಿಕೆ, ಅರಿವಿನ ಮಾನಸಿಕ ಆರೋಗ್ಯ, ಕಡಿಮೆ IQ ಮತ್ತು ಜೀವಮಾನದ ಅಂಗವೈಕಲ್ಯಗಳು ಯಾವುದೇ ಚಿಕಿತ್ಸೆ ಇಲ್ಲ. ಹಾಗಾದರೆ ನನ್ನ ಪ್ರಶ್ನೆ, ಈ ಅಪರೂಪದ ಶಾಶ್ವತ ಜೀವಮಾನದ ಅಂಗವೈಕಲ್ಯ ಹೊಂದಿರುವುದು SSDI ಪ್ರಯೋಜನಗಳಿಗೆ ನನ್ನನ್ನು ಅರ್ಹಗೊಳಿಸಲಾಗುತ್ತದೆ. ಹೀಗೆ 8 ಪ್ರತಿಕ್ರಿಯೆಗಳನ್ನು ಇಲ್ಲಿ ನಾವು ಗಮನಿಸ್ಬೋದು. ಹೀಗೆ ಅಂತರ್ಜಾಲದಿಂದ ಮಾಹಿತಿ ಪಡೆದು ಪ್ರಯತ್ನ ಮಾಡಿ ತಮಗೆ ಈ ಒಂದು ತರಹದ ಅಂಗವಿಕಲತೆಯ ಸ್ವರೂಪದ ಬಗ್ಗೆ ತಮಗೆ ಮನವರಿಕೆ ಮಾಡಿಕೊಡಲು ಮತ್ತು ಅರ್ಪಿಸಲು ಪ್ರಯತ್ನ ಮಾಡಲಾಗಿದೆ. ಇನ್ನಿನ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಜಿಲ್ಲಾ ಕಚೇರಿಗೆ ಭೇಟಿ ನೀಡಿ ಮತ್ತು ತಮ್ಮ ತಾಲೂಕಾ ವೈದ್ಯಾಧಿಕಾರಿಗೆ ಭೇಟಿ ನೀಡಿ ಪ್ರಮಾಣ ಪತ್ರವನ್ನು ಪಡೆಯಬಹುದು. ಧನ್ಯವಾದಗಳು, ನಮಸ್ಕಾರ.